ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾರಿಗೆ ಯಾವಾಗ ಹೇಗೆ ಏನಾಗುತ್ತೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅವರೆಕಾಳು ಮತ್ತು ತಗರಿಕಾಳು ಎರಡನ್ನೂ ಹಾಕಿ, ಅವರೆಕಾಳು ಮತ್ತು ತಗರಿಕಾಳನ್ನ ಎರಡನ್ನೂ ಕೂಡ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೀನಿ ಉಪ್ಪಾಕಿ. ಈಗ ಅದಕ್ಕೆ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲು, ಏನೇನು ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ, ಎಲ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ಡೀಟೇಲಾಗಿ ಏನು ಹೇಳ್ತಾ ಇಲ್ಲ. ತಿಂಡಿ ಎಲ್ಲ ಮಾಡಿಕೊಂಡು ನಂತರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಫಸ್ಟು ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಹಾಗೆ ಸಡನ್ನಾಗಿ ಈ ರೀತಿ ಎಲ್ಲ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಹೇಗೋ ದೊಡ್ಡದ್ರಲ್ಲಿ ಆಗೋದು ಸಣ್ಣದ್ರಲ್ಲಿ ಹೋಯ್ತು ಅಂತ ಅಂದ್ಕೊಂಡು ಸುಮ್ಮನಾಗಬಹುದು. ಆ ವ್ಲಾಗ್ ಸ್ವಲ್ಪ ತಡವಾಗಿ ಬರ್ತಾಯಿದೆ, ಕಾರಣ ತಮ್ನೈಲ್ ಮತ್ತು ಟೈಟಲ್ ನೋಡಿರ್ತೀರ. ಅಮ್ಮನ ಮನೆಗೆ ಹೋಗಿದ್ದೆ, ಹಾಗಾಗಿ ಅಲ್ಲಿ ಆ ವಿಡಿಯೋ ಹಾಕೋದಕ್ಕಾಗಿರಲಿಲ್ಲ. ಬೇರೆ ಎರಡು ದೇವ್ರದ್ದು ರಾಯರದ್ದು ವಿಡಿಯೋಸ್ ಇತ್ತು, ಅದನ್ನು ಹಾಕಿದ್ದೆ. ಇದನ್ನು ಎಡಿಟ್ ಮಾಡೋದಕ್ಕೂ ಕೂಡ ಆಗಿರಲಿಲ್ಲ, ಹಾಗಾಗಿ ಲೇಟಾಗಿ ಅಪ್ಲೋಡನ್ನು ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಎಲ್ಲ ಮಾಡಿ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದಿದೆ, ಹಾಗಾಗಿ ಫಸ್ಟು ತಿಂಡಿ ಎಲ್ಲ ಮಾಡ್ಕೊಳ್ತಾ ಇದ್ದೆ. ನಾನು ಆಗಲೇ ಹೇಳಿದೆ, ಯಾರೀಗ ಯಾವಾಗ ಹೇಗಾಗುತ್ತೆ ಅಂತಲೇ ಗೊತ್ತಿರೋದಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಸುಮ್ಮನಿರೋದು ಅಷ್ಟೇ. ಭಯ ಏನಿಲ್ಲ, ಇವಾಗ ಚೆನ್ನಾಗಿದ್ದಾರೆ. ಮುಂದೆ ಹೇಳ್ತೀನಿ ಏನಾಯಿತು ಹೇಗಾಯಿತು ಅಂತ. ಆ ತಿಂಡಿ ಎಲ್ಲ ಮಾಡಿ ಆಯಿತು, ಪಾತ್ರೆ ಎಲ್ಲ ತೊಳೆದಿಟ್ಟು ಎಲ್ಲ ಕೆಲಸನೂ ಕೂಡ ಆಯಿತು. ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ತಾ ಇದ್ದೆ. ಎಷ್ಟು ಕೆಲಸ ಮಾಡಿದ್ರೂ ಕೂಡ ಕೆಲಸ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಹಳ್ಳಿ ಕಡೆ ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗೆ ಸ್ವಲ್ಪ ಕೆಲಸ ಮುಗಿಸಿ ಆದಮೇಲೆ ಹಾಂ ಸಂಜೆ ಟಿ ವಿ ನೋಡ್ತಾ ಇದ್ದೆ. ಎರಡು ದಿನದ ವ್ಲಾಗ್ ಇದರಲ್ಲೇ ಹಾಕ್ತಾಯಿದ್ದೀನಿ. ಟಿ ವಿ ನೋಡೋದಕ್ಕೆ ನಂಗೆ ಹಂಗೇನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ನಾನೇನಾದರೂ ಟಯರ್ಡ್ ಆಗಿದ್ದಾಗ ಮಾತ್ರ ಮಲ್ಕೊಂಡು ಟಿ ವಿ ನೋಡೋದು. ಈ ರೀತಿಯಾಗಿ ನಾನು ಚೆನ್ನಾಗಿದ್ದೀನಿ ಅಂತ ಅಂದರೆ ಆ ಟಿ ವಿ ನೋಡಬೇಕಾದ್ರೂ ಕೂಡ ಈ ರೀತಿಯಾಗಿ ರಾಯರಿಗೆ ಹೂ ಕಟ್ಟೋದಾಗಿರಬಹುದು, ದೇವರಿಗೆ ಜೊತೆಗೆ ಅವರೆಕಾಯಿ ತಗರಿಕಾಯಿ ಏನಾದರೂ ಸುಲಿಯೋದಿದ್ರೆ ಸುಲಿಯೋದು, ದೀಪದ ಬತ್ತಿ ತುಪ್ಪದ ಬತ್ತಿ ಮಾಡ್ಕೊಳ್ಳೋದು, ದೀಪಕ್ಕೆ ಬತ್ತಿ ಮಾಡ್ಕೊಳ್ಳೋದು, ಅಥವಾ ಏನಾದರೂ ಕಾಳುಗಳನ್ನು ಕ್ಲೀನ್ ಮಾಡೋದಿದ್ರೆ ಕ್ಲೀನ್ ಮಾಡೋದು, ಈ ರೀತಿಯಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಬಟ್ಟೆ ಫೋಲ್ಡ್ ಮಾಡೋದಾದರೆ ಸಂಜೆ ಟೈಮನ್ನೇ ಬಟ್ಟೆಗಳನ್ನು ಫೋಲ್ಡ್ ಮಾಡ್ತೀನಿ. ಈ ರೀತಿ ಏನಾದ್ರೂ ಟಿ ವಿ ನೋಡ್ತಾ ಕೆಲಸ ಮಾಡುವಂತಹ ಕೆಲಸಗಳನ್ನು ಆದಷ್ಟು ಮಾಡಿ ಮುಗಿಸ್ತಾ ಇರ್ತೀನಿ, ನನಗೇನೆ ಈಸಿ ಆಗುತ್ತೆ ಅಂತ. ಈಗಲೂ ಕೂಡ ಹೂವಿತ್ತು, ಹಾಗಾಗಿ ಹೂ ಕಟ್ತಾ ನನ್ನ ಮಗಳ ಜೊತೆ ಮಾತಾಡಿಕೊಂಡು ನಿತ್ಯ ರೂಮಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿತ್ಯ ಕಾಣಿಸ್ತಾ ಇಲ್ಲ. ಹೋಮ್ವರ್ಕ್ ಬರೆದು ಆಗೋವರೆಗೂ ಕೂಡ ಟಿ ವಿ ನೋಡೋದಕ್ಕೆ ಬರೋ ಹಾಗಿಲ್ಲ.
ಹಾಗೆ ಅಲ್ಲಿ ಪಕ್ಕದಲ್ಲೇ ನೋಡ್ಬೋದು ಅವರೆಕಾಯಿ ಮತ್ತು ತಗರಿಕಾಯಿ ಎರಡೂ ಕೂಡ ಇದೆ. ಅದನ್ನು ಕೂಡ ನೆಕ್ಸ್ಟು ಸುಲಿದು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತೀನಿ. ಅಡುಗೆ ತಿಂಡಿ ಮಾಡಬೇಕಾದ್ರೆ ಈಸಿಯಾಗಿ ಮಾಡಬಹುದು ಅಂತ ಅಷ್ಟೇ. ಈ ಕಡೆ ಟಿ ವಿ ಕೂಡ ನೋಡ್ದಂಗೆ ಆಗುತ್ತೆ, ಈ ಕಡೆ ಕೆಲಸ ಕೂಡ ಆಗುತ್ತೆ. ನನ್ನ ಮಗಳ ಜೊತೆ ಮಾತಾಡಿಕೊಂಡು ಅವಳು ತಗರಿಕಾಯಿ ಸುಲಿತೀನಿ ಅಂತ ಟ್ರೈ ಮಾಡ್ತಾ ಇದ್ದಾಳೆ. ತಗರಿಕಾಯಿನ ಸುಲ್ಕೊಂಡು ಎಳೆಕಾಯಿನ ತಿಂತಾ ಇದ್ದಾಳೆ. ತಗರಿಕಾಯಿ ತಿನ್ನೋದಕ್ಕೆ ಎಳೆದು ತುಂಬಾ ಚೆನ್ನಾಗಿರುತ್ತೆ. ಅಮ್ಮನಿಗೆ ಫೋನ್ ಮಾಡಿದೆ, ಮಾತಾಡಿದೆ, ಎಲ್ಲ ಕೂಡ ಆಯಿತು. ನನ್ನ ದಿನಕ್ಕೆ ಎರಡು ಸಲನಾದ್ರೂ ಅಮ್ಮ ಅಪ್ಪನಿಗೆ ಫೋನ್ ಮಾಡ್ತೀನಿ, ಬೆಳಗ್ಗೆ ಮತ್ತು ಸಂಜೆ. ಹೇಗಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಏನು ಕೆಲಸ, ತೋಟಕ್ಕೆ ಹೋಗಿದ್ದೀರಾ, ಮನೇಲಿದ್ದೀರಾ, ಈ ರೀತಿಯಾಗಿ ಪ್ರತಿಯೊಂದನ್ನು ವಿಚಾರಿಸ್ತಾ ಇರ್ತೀನಿ. ನಾನು ಒಂದು ಹೊತ್ತು ಫೋನ್ ಮಾಡಿಲ್ಲ ಅಂತಂದ್ರೂ ಕೂಡ, ಒನ್ ಟೈಮ್ ಫೋನ್ ಮಾಡಿಲ್ಲ ಅಂದ್ರೂ ಕೂಡ ಅವರೇನೆ ಫೋನ್ ಮಾಡ್ತಾರೆ, ಯಾಕೆ ಏನಾಯಿತು, ಯಾಕೆ ಫೋನ್ ಮಾಡಿಲ್ಲ, ಹೇಗಿದೆಯಾ, ಬ್ಯುಸಿ ಇದೆಯಾ, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾರೆ. ನನಗೆ ಹುಷಾರಿಲ್ಲ ಅಂದ್ರೂ ಅಷ್ಟೇ, ದಿನಕ್ಕೆ ಅದು ಎಷ್ಟು ಸಲ ಫೋನ್ ಮಾಡಿ ಕೇಳಿರ್ತಾರೋ, ಹಾಸ್ಪಿಟಲ್ಗೆ ಹೋದ, ಮಾತ್ರೆ ನುಂಗ್ದ, ಹೇಗಿದೆಯಾ, ಯಾಕೆ ಡಲ್ಲಾಗಿದೆಯಾ. ನಾನು ಒಂದು ಸಲ ಏನಾದ್ರೂ ಡಲ್ಲಾಗಿ ಏನಾದ್ರೂ ಮಾತಾಡಿದೆ ಅಂದರೆ ಅಷ್ಟು ಸಲ ಫೋನ್ ಮಾಡಿ ವಿಚಾರಿಸ್ಕೊಳ್ತಾರೆ. ಏನೂ ತೊಂದರೆ ಇಲ್ಲ, ಯಾಕೋ ಗೊತ್ತಿಲ್ಲ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಎಮೋಷ್ನಲ್ ಆಗ್ತಾಯಿದೆ. ಅಮ್ಮ ಬೆಳಗ್ಗೆ ಫೋನ್ ಮಾಡಿದೆ, ಮಾತಾಡಿದರು. ಜಾಸ್ತಿ ಹೊತ್ತು ಮಾತಾಡಲಿಲ್ಲ, ತೋಟಕ್ಕೆ ಹೋಗ್ತಾಯಿದ್ದೀವಿ, ಹಾಗಾಗಿ ಆಮೇಲೆ ಮಾಡ್ತೀನಿ ಅಂತ ಹೇಳಿದರು. ಸರಿ ಅಂತ ಫೋನ್ ಇಟ್ಟೆ. ಆಮೇಲೆ ಇನ್ನೊಂದು ಸಲ ಫೋನ್ ಮಾಡಿದರೆ ಅಳೋದಕ್ಕೆ ಶುರು ಮಾಡ್ತಾಯಿದ್ದಾರೆ. ಏನಾಯಿತು ಅಂತಂದರೆ, ತೋಟದ ಹತ್ರ ಬಿದ್ದೆ, ಕಾಲು ನೋವಾಗಿದೆ, ಕಾಲು ಎತ್ತೊಡೋದಕ್ಕಾಗ್ತಾಯಿಲ್ಲ, ಅಲ್ಲಾಡ್ಸೋದಕ್ಕೂ ಆಗ್ತಾಯಿಲ್ಲ, ಕಾಲು ಊದ್ಕೊಂಡಿದೆ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಅವ್ರು ಅಷ್ಟನ್ನು ಹೇಳೋದಕ್ಕಾಗ್ತಾಯಿಲ್ಲ, ಫುಲ್ ಅಳ್ತಾ ಇದ್ದಾರೆ. ಹೇಗೋಗೋ ನನ್ನ ಹಸ್ಬೆಂಡ್ ಮನೇಲೇ ಇದ್ದರು, ಕೆಲ್ಸಕ್ಕೆ ಹೋಗಿರಲಿಲ್ಲ, ತೋಟಕ್ಕೆ ಹೋಗಿರಲಿಲ್ಲ. ಅವಾಗಿನ್ನೂ ತೋಟಕ್ಕೆ ಹೋಗಿ ಬಂದಿದ್ದರು, ಕೋರ್ಟಿಗೆ ಹೋಗಿರಲಿಲ್ಲ. ಅವ್ರಿಗೆ ಹೇಳ್ದೆ ನಾನು ಅಮ್ಮ ನೋಡೋದಕ್ಕೆ ಹೋಗಬೇಕು, ಅಮ್ಮ ಅಳ್ತಾ ಇದ್ದಾರೆ, ಈ ರೀತಿ ಆಗಿದೆ ಅಂತ. ಹಾಫ್ ಆನ್ ಅವರಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಅದು ಹೇಗೆ ಹೊರಟು ಅದು ಹೇಗೆ ಬಂದ್ವಿ ಅಂತ ಗೊತ್ತಿಲ್ಲ. ಏನೇನು ಕೆಲಸ ಇತ್ತು ಎಲ್ಲದನ್ನು ಅಷ್ಟಕ್ಕೆ ನಿಲ್ಲಿಸಿ ಬೇಗ ಬೇಗ ಎಲ್ಲರೂ ಕೂಡ ರೆಡಿ ಆದ್ವಿ. ಇದು ಶನಿವಾರ, ಶನಿವಾರ ನಿತ್ಯಗೂ ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದಾಗಿತ್ತು ಹನ್ನೆರಡು ಗಂಟೆಗೆ. ನಂತರ ಮನೆಗೆ ಬಂದ್ವಿ. ನೋಡಿದರೆ ಅಮ್ಮ ಫುಲ್ ಕಾಲು ಊದ್ಕೊಂಡಿದೆ, ಕಾಲು ಬೆರಳು ಕೂಡ ಅಲ್ಲಾಡ್ಸೋದಕ್ಕಾಗ್ತಾಯಿಲ್ಲ, ಅಳ್ತಾ ಇದ್ದಾರೆ. ನನ್ನ ಕೈಲಿ ಆಗ್ತಾಯಿಲ್ಲ, ಕಾಲೇನೋ ಆಗ್ಬಿಟ್ಟಿದೆ, ಮೂಳೆ ಏನಾದ್ರೂ ಮುರ್ಕೊಂಡಿರಬೇಕು, ಸ್ವಲ್ಪನೂ ಶೇಕ್ ಮಾಡೋದಕ್ಕೇ ಆಗ್ತಾಯಿಲ್ಲ ಅಂತ ಅಳ್ತಾ ಇದ್ದಾರೆ. ಅಲ್ಲಿಂದ ಹಾಸ್ಪಿಟಲ್ ಕರ್ಕೊಂಡು ಬಂದ್ವಿ. ಅಲ್ಲಿ ಬ್ಯಾಂಡೇಜ್ ಎಲ್ಲ ಮಾಡಿಸಿ ಟ್ರೀಟ್ಮೆಂಟ್ ಕೊಡಿಸಿ ಎಲ್ಲ ಆಯಿತು. ಇವಾಗ ವಾಪಸ್ ಮನೆಗೆ ಕರ್ಕೊಂಡು ಹೋದ್ವಿ. ಅಡುಗೆ ಏನೂ ಮಾಡಿರಲಿಲ್ಲ, ಬೆಳಗ್ಗೆನೇ ತೋಟಕ್ಕೆ ಹೋಗಿದ್ರು. ಹಾಗಾಗಿ ಬಂದು ಇನ್ಸ್ಟೆಂಟ್ ದೋಸೆ ಮಾಡಿದೆ, ಚಟ್ನಿ ಮಾಡಿದೆ. ಎಲ್ರದ್ದು ಕೂಡ ಊಟ ಆಯಿತು. ಈ ದೋಸೆ ಬೇಗನೆ ಮಾಡಬಹುದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ರೆಸಿಪಿ ಕೂಡ ನಾನು ಒಂದ್ಸಲ ಶೇರ್ ಮಾಡಿದ್ದೀನಿ. ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಇಂಜೆಕ್ಷನ್ ಕೊಡಿಸಿ, ಟ್ಯಾಬ್ಲೆಟ್ಸ್ ನುಂಗಿಸಿ ಎಲ್ಲ ಆದಮೇಲೆ ಸ್ವಲ್ಪ ಪರವಾಗಿಲ್ಲ. ಹೇಗೋ ಬೈಕಲ್ಲಿ ಕರ್ಕೊಂಡು ಹೋಗಿದ್ದೀವಿ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ ಬಾಗ್ಲಿಗೆ ಹೋಗಿ ಇಳಿಸಿದ್ರು ಕೂಡ ಅವರಿಗೆ ಒಳಗೋದಕ್ಕೆ ಒಳಗೆ ಹಾಸ್ಪಿಟಲ್ ಒಳಗೆ ಹೋಗೋದಕ್ಕೇ ಆಗ್ತಾ ಇರಲಿಲ್ಲ, ಅಷ್ಟು ಕಾಲು ಪೇಯ್ನ್ ಇತ್ತು.
ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿಸಿ ಆದಮೇಲೆ ಈಗ ಸ್ವಲ್ಪ ಓಡಾಡೋ ಥರ ಆಗಿದ್ದಾರೆ. ಫುಲ್ಲು ಪೇಯ್ನ್ ಅಂತೆ, ಕಾಲು ಕೂಡ ಊದ್ಕೊಂಡಿತ್ತು. ಬ್ಯಾಂಡೇಜ್ ಎಲ್ಲ ಮಾಡಿಸಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅಂದರು. ಅವ್ರು ಏನಾದ್ರೂ ಆಚೆಗೆ ಬರಬೇಕು ಅಂತಂದರೆ, ಮತ್ತೆ ಏನಾದರೂ ಮನೆ ಆಚೆಯಿಂದ ಮನೆ ಒಳಗೆ ಹೋಗಬೇಕು ಅಂತ ಅಂದರೆ ಯಾರಾದ್ ಯಾರ್ದಾದ್ರೂ ಎಲ್ಪ್ ಬೇಕಾಗಿತ್ತು. ಅಷ್ಟು ಪೇಯ್ನ್ ಇತ್ತು, ಅಷ್ಟು ನೋವಾಗ್ತಾಯಿತ್ತು. ಅವ್ರು ಸ್ವಲ್ಪ ಗಾಯಕ್ಕೆ ಸ್ವಲ್ಪ ಏನಾದ್ರೂ ಆದರೆ ಭಯ ಪಡೋದೇ ಇಲ್ಲ. ನಾವು ಬೈತಾ ಇರ್ತೀವಿ, ಅಲ್ಲ ಅಮ್ಮ ಅಷ್ಟು ಗಾಯ ಆಗಿದೆ, ಆ ಥರ ಓಡಾಡ್ತಿರ್ತೀಯಲ್ಲ, ಸ್ವಲ್ಪನೂ ಭಯನೇ ಆಗಲ್ವ ನಿನಗೆ, ನೋವೇ ಆಗಲ್ವಾ ಅಂತ. ಅಷ್ಟು ಸ್ಟ್ರಾಂಗ್ ಇದ್ದಾರೆ. ಸ್ವಲ್ಪದಕ್ಕೆಲ್ಲ ಅವ್ರು ನಮಗೆ ಫೋನ್ ಮಾಡಿ ಹೇಳೋದೇ ಇಲ್ಲ. ನಾನು ಆ ಟೈಮಲ್ಲಿ ಫೋನ್ ಮಾಡಿರಲಿಲ್ಲ ಅಂತಂದರೆ ಖಂಡಿತವಾಗಿಯೂ ನಂಗೆ ಗೊತ್ತಾಗ್ತಿರ್ಲಿಲ್ಲ ಈ ರೀತಿಯಾಗಿ ಆಗಿದೆ ಅಂತ. ಚೂರು ಪಾರು ಆದರೆ ಅವ್ರಿಗೆ ಹೇಳೋದೇ ಇಲ್ಲ. ಹೇಗೋ ಗೊತ್ತಿಲ್ಲ, ಆ ಟೈಮಿಗೆ ಕರೆಕ್ಟಾಗಿ ಫೋನ್ ಮಾಡಿದ್ದಕ್ಕೆ ಗೊತ್ತಾಯಿತು.
ನೀನು ಒಬ್ಬೇ ಬಂದೆ.
ನೀನು ಒಬ್ಬಳೇ ಬಂದೀಯ ಅಂತ ಕೇಳಿರಾ? ನೀನೇನು ಹೇಳ್ದೆ?
ನಾನು ಅಪ್ಪ ಅಮ್ಮ ನಾನು ಚಿನ್ನಿ.
ಅಪ್ಪ ಅಮ್ಮ ನೀನು ಚಿನ್ನಿ ಬಂದೆ ಅಂತ ಹೇಳ್ದಾ? ನಿಂತ್ಕ, ಹಿಂದೆ ನಿಂತ್ಕ, ಜಾಣೆ ನೀನು.
ಇದು ಅಲ್ಲ.
ನಮ್ಮ ಮನೆಯ ಪುಟ್ಟ ಗೌರಿ ಹೇಗಿದ್ದಾಳೆ? ಒಂದೊಂದು ಸಲ ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ದೊಡ್ಡೋಳಾಗಿರ್ತಾಳೆ. ಹೋದ ಸಲ ಇನ್ನೂ ಚಿಕ್ಕೋಳ್ ಥರ ಇದ್ಲು, ಇವಾಗ ಸ್ವಲ್ಪ ದೊಡ್ಡೋಳಾಗಿದ್ದಾಳೆ. ನಮ್ಮಮ್ಮ ಈ ಕರುನೇ ಒಂದು ಪಾಪು ಥರ ಸಾಕೊಂಡಿದೆ. ಅದಕ್ಕೆ ಬಿಸ್ಕೆಟು, ಬಾಳೆಹಣ್ಣು, ತಿಂಡಿ ಏನೇ ಇದ್ರೂ ತೊಗೊಂಬಂದು ಕೊಡುತ್ತೆ. ಹಾಗಾಗಿ ನಮ್ಮಮ್ಮನ ನೋಡಿದ ತಕ್ಷಣ ಅದಕ್ಕೆ ಹೋಗುತ್ತೆ, ಏನಾದರೂ ಕೊಡ್ತಾರೆ ಅಂತ. ಎರಡು ಟೈಮ್ ಹಿಂಡಿ ಬೂಸ ಕೊಡ್ತಾಯಿದೆ, ಒಳ್ಳೆ ಮೇವು ಕೊಡುತ್ತೆ. ಹಣ್ಣುಗಳೇನಿದ್ರು ಅವ್ರು ತಿನ್ನಮ್ಮ ನೀನು ಅಂತಂದರೆ ಒಂದು ಸ್ವಲ್ಪ ತೊಗೊಂಡೋಗಿ ಕರುಗೂ ಕೂಡ ತೊಗೊಂಡೋಗಿ ಕೊಟ್ಟು ಬರ್ತಾರೆ. ಆ ಕರುನ ಅಷ್ಟು ಚೆನ್ನಾಗಿ ಒಳ್ಳೆ ಪಾಪು ನೋಡ್ಕೊಳ್ಳೋ ಥರ ನೋಡ್ಕೊಳ್ತಾ ಇದ್ದಾರೆ. ಅದು ನಮ್ಮಮ್ಮ ಆಚೆಗೆ ಬಂದ ತಕ್ಷಣ ನಮ್ಮಮ್ಮನ ವಾಯ್ಸ್ ಕೇಳಿದ ತಕ್ಷಣವೇ ಕೂಗಿ ಅರಸ್ತಾ ಇರುತ್ತೆ. <laughs> ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನೈಟ್ ಆಯಿತು. ಅಪ್ಪನಿಗೆ ನೈಟು ಮುದ್ದೆ ಅನ್ನ ಸಾಂಬಾರು ಇರಲೇಬೇಕು. ಹಾಗಾಗಿ ಅವರೆಕಾಳು ಮತ್ತು ತರಕಾರಿಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡಿ ರೈಸ್ ಮಾಡಿದೆ. ಇದು ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ನನ್ನ ಕೈಲಿ ಪಲಾವ್ ಮಾಡಿದರೆ ತುಂಬ ಇಷ್ಟ ಆಗುತ್ತೆ, ಪಲಾವ್ ಮಾಡು ಅಂತ ಹೇಳಿದರು. ಪಲಾವ್ ಮಾಡಿದೆ, ನಮಗೆಲ್ಲ ತುಂಬ ಇಷ್ಟ ಆಯಿತು ಟೇಸ್ಟು. ಆದರೆ ಅಪ್ಪನಿಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ವಂತೆ. ಹಾಗೆ ಕಲಕ್ಕ ಅವ್ರ ಅಮ್ಮ ಬಂದಿದ್ದರು, ನಮ್ಮ ದೊಡ್ಡಮ್ಮ, ನಮ್ಮ ಅಮ್ಮನ ಅಕ್ಕ. ಶನಿವಾರ ಭಾನುವಾರ ರಜಾ ಇದ್ದಿದ್ದರಿಂದ ಸ್ಕೂಲಿಗೆ ದೊಡ್ಡಮ್ಮ ಕೂಡ ಅಲ್ಲಿಗೆ ಬಂದಿದ್ದರು. ಶನಿವಾರ ಅಲ್ಲಿದ್ದರು, ಭಾನುವಾರ ಬೆಳಗ್ಗೆ ಫೋನ್ ಮಾಡಿದರು. ನಾನು ಹೋಗಿ ಖುಷಿನ ಮತ್ತು ದೊಡ್ಡಮ್ಮನ ಕರ್ಕೊಂಡು ಬಂದೆ. ನಮ್ಮ ಮನೆಯಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಹಾಗೆ ಇನ್ನೊಬ್ಬರು ದೊಡ್ಡಮ್ಮ ಕೂಡ ಬರ್ತಾ ಬರ್ತಾ ಇದ್ದಾರೆ ಅಮ್ಮನ ನೋಡೋದಕ್ಕೆ ಅಂತ. ನಮ್ಮ ಕಡೆ ಹಾಗೆ ಯಾರಿಗಾದ್ರೂ ಸ್ವಲ್ಪ ಏನಾದ್ರೂ ಆಯಿತು ಅಂತಂದರೆ ಎಲ್ಲರೂ ಕೂಡ ಬರ್ತಾರೆ. ನಮ್ಮ ಜೊತೆ ಯಾರೆಲ್ಲ ಚೆನ್ನಾಗಿದ್ದಾರೆ ಎಲ್ಲರೂ ಬರ್ತಾರೆ, ಎಲ್ಲರೂ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಕೂಡ ಆಗ್ತಾರೆ. ಅದು ನೋಡಿದರೆ ತುಂಬಾ ಖುಷಿ ಅನಿಸುತ್ತೆ. ನಮ್ಮ ಜೊತೆ ಒಂದು ದೊಡ್ಡ ಫ್ಯಾಮಿಲಿನೇ ಇದೆ, ಕಷ್ಟ ಆದರೆ ಯಾರಾದ್ರೂ ನಮ್ಮ ಜೊತೆ ನಿಂತ್ಕೊಳ್ತಾರೆ ಅಂತ. ಆದರೆ ಯಾರಿಗೆ ಗಾಯ ಆಗಿರುತ್ತೆ, ಯಾರಿಗೆ ಕಷ್ಟ ಆಗಿರುತ್ತೆ, ಎಲ್ಲ ಬಂದು ನೋಡಿದ್ರೂ ಪರವಾಗಿಲ್ಲ, ಆದರೆ ಆ ನೋವನ್ನು ಅವರೇ ಅನುಭವಿಸ್ಬೇಕು. ಮನೆ ಒಂಥರ ತುಂಬಿದ ಥರ ಅನ್ನಿಸ್ತಾ ಇತ್ತು. ಅಮ್ಮನಿಗೆ ಖಂಡಿತವಾಗಿಯೂ ನಾವೆಲ್ಲ ಹೋದ್ಮೇಲೆ ತುಂಬ ಬೇಜಾರಾಗುತ್ತೆ. ನಾನೊಂದು ನಾಲ್ಕು ದಿನ ಇದ್ದು ಹೋಗ್ತೀನಿ. ನಿತ್ಯ ಕೂಡ ಸ್ಕೂಲ್ ಬಿಡಿಸೋ ಆಗಿಲ್ಲ, ಹಾಗಾಗಿ ಸೋಮವಾರನೇ ಹೋಗೋಣ ಅಂತ ಅಂದ್ಕೊಂಡೆ. ಸೋಮವಾರ ಯಾಕೋ ಬಿಟ್ಟು ಹೋಗೋದಕ್ಕೆ ಮನಸ್ಸಾಗಲಿಲ್ಲ, ಹಾಗಾಗಿ ಬುಧವಾರ ಹೋಗ್ತೀನಿ. ಮಂಗಳವಾರ ಇನ್ನೇನು ಹೋಗೋ ಆಗಿಲ್ಲ. ಇನ್ನೊಬ್ಬರು ದೊಡ್ಡಮ್ಮ ಕೂಡ ಬಂದರು. ಇವರೇ ಹೂವಿನ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ ಅಂತ ಅವ್ರ ಊರಿಗೆ ಹೋದಾಗ ನಿಮಗೆ ತೋರಿಸಿದ್ದೆ ಎಷ್ಟು ಗಿಡಗಳನ್ನೆಲ್ಲ ಬೆಳ್ಕೊಂಡಿದ್ದಾರೆ ಅಂತ. ನೋಡಿ, ಇಷ್ಟು ಗಿಡನೂ ಕೂಡ ಆ ದೊಡ್ಡಮ್ಮನೆ ಬೆಳೆದಿದ್ದಾರೆ. ಹೂವನ್ನೆಲ್ಲ ಎತ್ತಿ ತೊಗೊಂಡು ಬಂದಿದ್ರು. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಈಗ ಹೂವು ಕಟ್ತಾ ಇದ್ವಿ. ಮಧ್ಯಾಹ್ನದ ಊಟ ಕೂಡ ಆಯಿತು. ಕಿಚುಡಿ, ತರಕಾರಿ, ಅವರೆಕಾಳು ಸಾಂಬಾರು, ಜೊತೆಗೆ ಸಿಹಿ ಕಾಯಿ ರಸ. ಊಟ ಎಲ್ಲ ಮಾಡಿ ಆದಮೇಲೆ ಸಂಜೆಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೂವೆಲ್ಲ ಕಟ್ಟಿಡ್ತಾ ಇದ್ವಿ. ಎಲ್ಲರೂ ಕೂಡ ಹೂವು ಮುಟ್ಕೊಳ್ಳೋದಕ್ಕೆ, ಜೊತೆಗೆ ದೇವರಿಗೂ ಕೂಡ ತೊಗೊಂಡೋಗೋದಕ್ಕೆ ಅಂತ. ಇವಾಗೆಲ್ಲ ರಾಗಿ ಕಟ್ಸೋದೆಲ್ಲ ಮಿಷಿನಲ್ಲೇ ಕಟ್ಟಿಸ್ತಾರೆ. ಅವಾಗೆಲ್ಲ ಕೈಯಲ್ಲಿ ಕಟ್ಟೋರು, ಇವಾಗ ಆ ಥರ ಏನಿಲ್ಲ. ಮಿಷಿನಲ್ಲಿ ಕಟ್ಟಬೇಕಾದ್ರೆ ಈ ದಾರ ಹಾಕಿ ಕಟ್ಟಿರ್ತಾರಲ್ಲ, ಅಮ್ಮ ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ ಅಂತ ಎಲ್ಲ ಹಾಗೆ ತೊಗೊಂಡು ಬಂದು ಇಟ್ಟಿದ್ರು ಬಣವೆ ಒಟ್ಟಬೇಕಾದ್ರೆ. ಅದನ್ನೆಲ್ಲ ಕೂಡ ಮಾತಾಡ್ಕೊಂಡು ಕೂತ್ಕೊಂಡು ದಾರ ಕಟ್ತಾ ಇದ್ವಿ. ಅಂದರೆ ಈ ರೀತಿಯಾಗಿ ಸುತ್ತುತ್ತಾ ಇದ್ದರು. ಅಮ್ಮ ಚೆನ್ನಾಗಿದ್ರು ಅಂತ ಅಂದರೆ ಒಂದು ನಿಮಿಷನೂ ಕೂಡ ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ, ಅವ್ರು ಏನಾದ್ರೂ ಕೆಲಸ ಮಾಡ್ತಾನೇ ಇರಬೇಕು. ಡಾಕ್ಟ್ರ್ ಹೇಳಿದ್ದಾರೆ, ಅಮ್ಮ ನೀನು ಎದ್ದು ಓಡಾಡೋ ಹಾಗಿಲ್ಲ, ನೀನು ಎದ್ದು ಓಡಾಡಬೇಡ, ಸುಮ್ಮನೆ ಕೂತಿರು ಅಂತಂದ್ರೂ ಕೂಡ ಕೇಳೋದೇ ಇಲ್ಲ. ಏನಾದ್ರೂ ಕೂತ್ಕೊಂಡೇ ಕೆಲಸ ಮಾಡ್ತೀನಿ ನಾನು ಅಂತ ಅಂತಾರೆ. ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಅವ್ರನ್ನ ಆ ರೀತಿಯಾಗಿ ನೋಡೋದಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಡಾಕ್ಟ್ರ್ ಹೇಳಿದ್ದಾರೆ ಏನೂ ಆಗಿಲ್ಲ, ಒಂದು ನಾಲ್ಕು ದಿನ ರೆಸ್ಟ್ ಮಾಡಿ, ಆ ಕಾಲ ಮೇಲೆ ಜಾಸ್ತಿ ಭಾರ ಬಿಡಬೇಡಿ, ನಂತರ ಅದೇ ಸರಿ ಹೋಗುತ್ತೆ, ತೋಟಕ್ಕೆಲ್ಲೂ ಹೋಗೋ ಹಾಗಿಲ್ಲ ಅಂತ. ಒಂದು ವಾರ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ. ಕೂತ್ಕೊಂಡೆಲ್ಲ ಮಾತಾಡಿಕೊಂಡು ಒಟ್ಟಿಗೆ ದಾರ ಎಲ್ಲ ಸುತ್ತಾ ಇದ್ದರು. ನಂತರ ಆ ಕೆಲಸ ಮುಗ್ದಾದ್ಮೇಲೆ ಇಲ್ಲಿ ಅವರೆಕಾಯಿ ಸುಲಿತಾ ಇದ್ದಾರೆ. ನೀವು ಸುಮ್ಮನೆ ಮಲಗಮ್ಮ, ನೀನೇನು ಮಾಡಬೇಡ, ನಾವು ಮಾಡ್ತೀವಿ ಅಂತಂದ್ರೂ ಕೇಳೋದೇ ಇಲ್ಲ. ನಮಗೆ ಕಷ್ಟ ಕೊಡೋದಕ್ಕೂ ಅವ್ರಿಗೆ ಇಷ್ಟ ಇಲ್ಲ, ನಿನಗೆ ಕಷ್ಟ ಆಗುತ್ತೆ ಒಬ್ಬಳಿಗೆ ಮಾಡೋದಕ್ಕೆ ಅಂತ ಅಂತಾರೆ. ಹಾಗೆ ಜೊತೆಗೆ ಕೂತ್ಕೊಂಡು ಕಾಲು ಬಿಡಿಸಿದ್ರೆ ಏನಾಗುತ್ತೆ, ನಾನೇನು ಎದ್ದು ಓಡಾಡ್ತಾ ಇದ್ದೀನ, ಕೆಲಸ ಮಾಡ್ತಾ ಇದ್ದೀನ, ಕೂತ್ಕೊಂಡ್ರೆ ಏನಾಗುತ್ತೆ, ನಂಗೆ ಸುಮ್ಮನೆ ಮಲಗಿದ್ರೆ ಬೋರ್ ಆಗುತ್ತೆ, ಸುಮ್ಮನಿರು ಅಂತ ಹೇಳ್ತಾರೆ. ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಹಾಗೆ ಮಕ್ಳುಗಳಿಗೆಲ್ಲ ಪಾರ್ಟಿ ಮಾಡ್ತೀವಿ ನಾವು ಅಂತ ಆಚೆಲಿ ಕೂತ್ಕೊಂಡು ಕುರ್ಕುರೆ ತಿಂತಾ ಕೂತಿದ್ರು. ಮಕ್ಕಳೆಲ್ಲ ಚೆನ್ನಾಗಿ ಆಚೆಲಿ ಎಂಜಾಯ್ ಮಾಡ್ತಾಯಿದ್ರು. ಅವ್ರೇನೇನೋ ಆಟ ಆಡೋದು, ನಾವೆಲ್ಲ ಒಂತ ಕೂತ್ಕೊಂಡಿದ್ರೆ ಏನಾದರೂ ಮಾತಾಡ್ತಾ ಇರ್ತೀವಿ. ಈ ರೀತಿಯಾಗಿ ಏನಾದ್ರೂ ಏನಾಯಿತು ಹಾಗೆ ಅಂತ ಮಾತಾಡ್ತಾ ಇರ್ತೀವಿ. ಮಕ್ಕಳೆಲ್ಲ ಕೂತ್ಕೊಂಡ್ರೆ ಒಂದೇ ಹತ್ರ ಅವ್ರು ಆಟ ಆಡೋದು ಅಥವಾ ಹೋಮ್ವರ್ಕ್ ಬರ್ಕೊಳ್ಳೋದು, ಸ್ಕೂಲಲ್ಲಿ ಹಾಗಾಯಿತು ಹೀಗಾಯಿತು, ಅವ್ರ ವಿಷಯಗಳೇ ಬೇರೆ ಇರುತ್ತೆ, ನಮ್ಮ ವಿಷಯಗಳೇ ಬೇರೆ ಇರುತ್ತೆ. ಅವ್ರ ಆಟ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳ್ತಾ ಇದ್ರು. ನಮ್ಮಮ್ಮ ಈ ಕುರುವಿಗೆ ತಿಂಡಿ ಕೊಟ್ಟು ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಪಕ್ಕಕ್ಕೆ ಹೋದ ತಕ್ಷಣ ಸಾಕು, ಏನಾದರೂ ತಿಂಡಿ ತೊಗೊಂಡು ಬಂದಿದ್ದಾರೆ ಅಂತ ಪಕ್ಕಕ್ಕೇ ಬಂದು ನಿಂತ್ಕೊಳ್ತಾ ಇರುತ್ತೆ. ನೆಕ್ಸ್ಟು ವ್ಲಾಗಲ್ಲಿ ಅಮ್ಮ ಹೇಗಿದ್ದಾರೆ ಅಂತ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.